ನಮಸ್ಕಾರ, ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ವಿಶೇಷ ಜಾತಕ ಫಲ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಅಮೃತಾ ಗೌಡ. ಇಂದಿನ ಸಂಚಿಕೆಯಲ್ಲಿ ಈ ದಿನದ ಪಂಚಾಂಗದ ವಿಶೇಷತೆ, ನೀವು ಕಳಿಸಿರುವಂತಹ ಸಂದೇಶಗಳಿಗೆ ಉತ್ತರ, ಪರಿಹಾರ ಹಾಗೆ ಹನ್ನೆರಡು ರಾಶಿಗಳ ಫಲಾಫಲಗಳನ್ನು ತಿಳಿಸ್ಕೊಡ್ತಾ ಹೋಗ್ತೀವಿ. ಮೊದಲಿಗೆ ಪ್ರಾಜ್ಞರಾದಂತಹ srikanta shastri ಗಳನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿಕೊಳ್ಳೋಣ. ಶಾಸ್ತ್ರಿಗಳೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಶಾಸ್ತ್ರಿಗಳೇ, ಮೊದಲಿಗೆ ಈ ದಿನ ಶುಕ್ರವಾರ, ಮಹಾಲಕ್ಷ್ಮಿಯ ವಾರ, ಹಾಗಾಗಿ ಈ ದಿನದ ಪಂಚಾಂಗದ ವಿಶೇಷತೆ ಹೇಗಿದೆ ತಿಳಿಸ್ಕೊಡೋದಾದ್ರೆ?
ಮೂರ್ತಿತ್ವೇ ಪರಿಕಲ್ಪಿತ ಶಶಿಭೃತೌ ವರ್ತ್ಮ ಪುನರ್ಜನ್ಮನಾಂ ಆತ್ಮೇತ್ಯಾತ್ಮವಿದಾಂ ಕ್ರತುಶ್ಚ ಯಜತಾಂ ಭರ್ತ ಅಮರಜ್ಯೋತಿಷಾಂ ಲೋಕಾನಾಂ ಪ್ರಳಯೋದ್ಭವ ಸ್ಥಿತಿ ವಿಪಶ್ಚಾನೇಕ ಧಾಯಶ್ರಿತೌ ವಾಚನ್ನ ಸದದಾತ್ವನೇಕ ಕಿರಣ ತ್ರೈಲೋಕ್ಯ ದೀಪೋ ರವಿಃ. ಸಮಸ್ತ ವೀಕ್ಷಕರಿಗೆ ಶುಭೋದಯ, ಶುಭ ಬೆಳಗು. ಈ ದಿನದ ಸಂದೇಶಗಳನ್ನು ಪರಿಶೀಲಿಸುವ ಪೂರ್ವದಲ್ಲಿ ಇವತ್ತಿನ ಪಂಚಾಂಗವನ್ನು ಗಮನಿಸಿಕೊಳ್ಳೋಣ. ಶ್ರೀ ಕ್ರೋಧಿನಾಮ ಸಂವತ್ಸರ, ಉತ್ತರಾಯಣ, ವಸಂತ ಋತು, ಚೈತ್ರ ಮಾಸ, ಕೃಷ್ಣ ಪಕ್ಷವಾಗಿದೆ. ಈ ದಿವಸ ಶುಕ್ರವಾರವಾಗಿರ್ತಕ್ಕಂಥದ್ದು, ದಶಮಿ ತಿಥಿ, ಶತಭಿಷ ನಕ್ಷತ್ರ. ಈ ದಿವಸ ಈ ದಿವಸ ದಶಮಿ ತಿಥಿ, ಶುಕ್ರವಾರ, ಶತಭಿಷ ನಕ್ಷತ್ರ ಎಲ್ಲವೂ ಚೆನ್ನಾಗಿದೆ. ಕೃಷ್ಣ ಪಕ್ಷ ಅನ್ನೋದು ಒಂದು ಸ್ವಲ್ಪ ವೀಕ್. ಯಾಕೆಂದರೆ ಕೃಷ್ಣ ಪಕ್ಷದ ಅಷ್ಟಮಿ ನಂತರ ಚಂದ್ರನಿಗೆ ಪಕ್ಷದ ಬಲ ಹೋಗುತ್ತೆ ಅನ್ನೋದು ಶಾಸ್ತ್ರದ ಮಾತು. ಆದರೆ ಕೃಷ್ಣ ಪಕ್ಷ ದಶಮಿಯಲ್ಲಿ ಶುಭ ಕಾರ್ಯಗಳನ್ನು ಮಾಡಿದ್ದಿದೆ, ಮಾಡ್ತಾರೆ ಕೂಡ. ನಕ್ಷತ್ರ ತಾರಾನುಕೂಲ ಇದ್ದರೆ ಆಯಿತು ಅಂತ ಮುಹೂರ್ತಗಳು ಹುಡುಕೋದೇ ಕಷ್ಟ. ಯಾಕೆಂದರೆ ಕಲಿಯುಗದಲ್ಲಿ ಸಿಗೋದಿಲ್ಲಂತೆ, ಕಲವು ನ ಮುಹೂರ್ತ ಅಂತ, ಕಲವು ನ ಲಭತೆ ಕಲುಮಂದ ಭಾಗ್ಯ ಅಂತ ಮುಹೂರ್ತ ಮಾಧವಿ ಮಾತು. ಹೀಗಾಗಿ ಕಲಿಯುಗದಲ್ಲಿ ದೋಷಗಳೇ ಹೆಚ್ಚು, ಕಷ್ಟ ಅಂತ. ಅಂತೂ ಈ ಶುಕ್ರವಾರ ಅಮ್ಮನವ್ರ ಪ್ರಾರ್ಥನೆ, ಮಹಾಲಕ್ಷ್ಮಿ ಸನ್ನಿಧಾನಕ್ಕೆ ಪರಮಾನ್ನ ಪಾಯಸ ನೈವೇದ್ಯ ಮಾಡಿ ಆ ತಾಯಿಗೆ ಸಮರ್ಪಣೆ ಮಾಡಿ ಪ್ರಸಾದ ತಗೊಂಡ್ರೆ ಅಮ್ಮನವರ ಅನುಗ್ರಹ ಆಗುತ್ತೆ. ಯಾರಿಗೆ ಮಹಾಲಕ್ಷ್ಮಿ ಅನುಗ್ರಹ ಯಾರಿಗೆ ಬೇಡ, ಎಲ್ಲರಿಗೂ ಬೇಕು. ಹೀಗಾಗಿ ಈ ದಿವಸ ಮಹಾಲಕ್ಷ್ಮಿ ಸನ್ನಿಧಾನಕ್ಕೋ ಅಥವಾ ನಿಮ್ಮ ಮನೆಯಲ್ಲೇ ಇರ್ತಕ್ಕಂಥ ಮಹಾಲಕ್ಷ್ಮಿ ಒಂದು ಪುಟ್ಟ ವಿಗ್ರಹ ಯಾರ ಮನೆಯಲ್ಲಿರಲ್ಲ, ಎಲ್ಲರ ಮನೆಯಲ್ಲೂ ಇರುತ್ತೆ. ಮಹಾಲಕ್ಷ್ಮಿ ಅಮ್ಮನವರಿಗೆ ಕ್ಷೀರದಿಂದ ಅಭಿಷೇಕ ಮಾಡಿ, ಅಮ್ಮನವರಿಗೆ ಒಂದು ಮಹಾಮಂಗಳಾರತಿಯನ್ನು ಮಾಡಿ, ಅಮ್ಮನವರಿಗೆ ಒಂದು ಪಾಯಸ ನೈವೇದ್ಯ ಮಾಡಿ ಮನೆಯಲ್ಲೇ, ಅದು ತುಂಬ ಫಲಪ್ರದ. ಅಥವಾ ಸುಮಂಗಲಿಯರನ್ನ ಕರೆದು ಅವರಿಗೆ ಮಂಗಲದ್ರವ್ಯ ದಾನ ಮಾಡ್ತಕ್ಕಂಥದ್ದು ಶುಕ್ರವಾರವಾಗಿರೋದ್ರಿಂದ. ಇವೆಲ್ಲ ಒಂದು ಸಂಸ್ಕಾರ, ಮನಸ್ಸಿನಲ್ಲಿ ಸಂಸ್ಕಾರ ಬಿತ್ತನೆ, ಉತ್ತಮ ಸಂಸ್ಕಾರದ ಬಿತ್ತನೆ ಆದರೆ ಅದು ಒಳ್ಳೆಯ ಫಲ ಕೊಡ್ತಕ್ಕಂಥ ಮಹಾವೃಕ್ಷವಾಗುತ್ತೆ. ಹೀಗಾಗಿ ಇದನ್ನು ನೀವು ನಿಮ್ಮ ಮಕ್ಕಳಿಗೆ ಹೇಳಿಕೊಟ್ಟು ಮತ್ತದು ಸಾಗಬೇಕು ಹಾಗೆ, ಅದರಿಂದಲೇ ಸನಾತನ ಧರ್ಮ ಉಳಿದಿರ್ತಕ್ಕಂಥದ್ದಲ್ವ. ಹೀಗಾಗಿ ಇವನ್ನೆಲ್ಲ ಪ್ರತಿ ಶುಕ್ರವಾರ ಮಂಗಳವಾರ ಬಂದಾಗೆಲ್ಲ ನಾವು ಇಂಥ ಕಾರ್ಯಕ್ರಮಗಳನ್ನ ಮಾಡಬೇಕು. ಮಾಡಿ ಒಳ್ಳೆಯದಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.